ಕೃಷ್ಣಯಾಜಿಯವರು ಕೇವಲ ಕಲಾವಿದರಲ್ಲ, ಮಾನವೀಯತೆಯನ್ನ ತನ್ನ ಎದೆಯಲ್ಲಿ ತುಂಬಿಕೊಂಡ ಕಲಾವಿದರು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಅಶಕ್ತ ಕಲಾವಿದರಿಗೆ ನೆರವಾಗುವ ಗುಣ ದೊಡ್ಡದು ಎಂದು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕಾ ಅಭಿಪ್ರಾಯಿಸಿದರು.
ಕುಮಟಾ ಹವ್ಯಕ ಸಭಾಭವನದಲ್ಲಿ ನಡೆದ ವಾಲಗಳ್ಳಿಯ ಯಾಜಿ ಯಕ್ಷಮಿತ್ರ ಮಂಡಳಿಯ 16ನೇ ವರ್ಷದ ಯಾಜಿ ಯಕ್ಷಮಿತ್ರ ಪ್ರಶಸ್ತಿ ಪ್ರದಾನ, ನಿಧಿ ಸಮರ್ಪಣೆ ಹಾಗೂ ಯಕ್ಷಗಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿದರು. ಯಕ್ಷಗಾನ ಶ್ರೇಷ್ಠ ಕಲೆಯಾಗಿದೆ. ಅಂತಹ ಕಲೆಯನ್ನೇ ಉಸಿರಾಗಿಸಿಕೊಂಡ ಬಳ್ಕೂರು ಕೃಷ್ಣಯಾಜಿಯವರು ತಮ್ಮ ಎಲ್ಲಾ ನೋವನ್ನ ನುಂಗಿಕೊಂಡು ಜೊತೆಗೆ ಇರುವ ಆಸಕ್ತರಿಗೆ ನೆರವಾಗುವ ಕಾಯಕದಲ್ಲಿ ಕಳೆದ 15 ವರ್ಷಗಳಿಂದ ತೊಡಗಿಕೊಂಡಿರುವುದು ಶ್ಲಾಘನೀಯ ಎಂದರು. ಬದುಕಿನಲ್ಲಿ ಮಾನವೀಯ ಗುಣ ದೊಡ್ಡದು. ತಮಗಾಗಿ ಬದುಕುವವರೇ ಎಲ್ಲೆಡೆ ತುಂಬಿರುವಾಗ ಯಾಜಿಯಂತವರು ತಮ್ಮ ಜೊತೆಗಿರುವವರಿಗೆ ನೆರವಾಗುತ್ತಿರುವುದು ಸಾರ್ಥಕದ ಕ್ಷಣ ಎಂದರು.
16ನೇ ವರ್ಷದ ಪ್ರಶಸ್ತಿ ಪ್ರದಾನ ಮತ್ತು ನಿಧಿ ಸಮರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಸಂತೋಷ. ಯಾಕೆಂದರೆ ಕೃಷ್ಣಯಾಜಿಯವರು ಯಕ್ಷರಂಗದಲ್ಲಿ ಬಹಳ ದೊಡ್ಡ ಹೆಸರು. ಯಕ್ಷರಂಗದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿ, ಯಕ್ಷಗಾನ ಅಂದಾಗ ಯಾಜಿಯವರ ಹೆಸರಲ್ಲಿ ಬರಲೇಬೇಕು. ಅಷ್ಟೊಂದು ಜನಪ್ರಿಯರಾದಂಥ ಕಲಾ
ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿ ಮಾತನಾಡಿದರು. ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಯಕ್ಷಗಾನ ಎಂಬುದು ದೇವರ ಸೇವೆ. ಅಂತಹ ಕಲೆಯನ್ನು ಆರಾಧಿಸುತ್ತಾ ಬಂದಿರುವ ಯಾಜಿಯವರ ಕುಟುಂಬ ಆರ್ತರಿಗೆ ನೆರವಾಗುವ ಕಾರ್ಯದಲ್ಲಿ ತೊಡಗಿದೆ ಎಂದರು. ನಾರಾಯಣ ಯಾಜಿ ಸಾಲೆಬೈಲ, ನಾಗೂರು ವಾಸುದೇವ ಐತಾಳ ಶುಭ ಹಾರೈಸಿದರು. ಯಕ್ಷಗಾನ ಕಲಾವಿದ ಬಳ್ಕೂರು ಕೃಷ್ಣಯಾಜಿ ಎಲ್ಲರನ್ನ ಸ್ವಾಗತಿಸಿ, ಅಸಕ್ತ ಕಲಾವಿದರಿಗೆ ಕಿಂಚಿತ್ ಕೊಡುಗೆ ನೀಡುವುದು ತಮ್ಮ ಕರ್ತವ್ಯ ಎಂದು ಭಾವಿಸಿ ಕಳೆದ ಅನೇಕ ವರ್ಷಗಳಿಂದ ಈ ಕಾರ್ಯ ಮಾಡುತ್ತಿದ್ದೇವೆ. ನಾವು ನೀಡಿದ ಕೊಡುಗೆ ಅಸಕ್ತರಿಗೆ ಒಂದು ತಿಂಗಳ ಔಷಧಕ್ಕೆ ಲಭ್ಯವಾದರೂ ಅದರಿಂದ ನಾವು ಸಾರ್ಥಕತೆ ಅನುಭವಿಸುತ್ತೇವೆ ಎಂದರು. ಜಯದೇವ ಬಾಗಂಡಿ ಪ್ರಶಸ್ತಿ ಪತ್ರ ವಾಚಿಸಿದರು. ಕಾಗಾಲ್ ಚಿದಾನಂದ ಭಂಡಾರಿ ನಿರೂಪಿಸಿದರು. ಗಣ್ಯರ ಉಪಸ್ಥಿತಿಯಲ್ಲಿ ಖ್ಯಾತ ಭಾಗವತ ತ್ರ್ಯಂಬಕ ಹೆಗಡೆ ಇಡುವಾಣಿಯವರಿಗೆ ಯಾಜಿ ಯಕ್ಷಮಿತ್ರ ಪ್ರಶಸ್ತಿ ಪ್ರದಾನ, ನಿಧಿ ಸಮರ್ಪಣೆ ನಡೆಯಿತು. ಸಭೆಯ ನಂತರ ನಡೆದ ಮೋಕ್ಷ ಸಂಗ್ರಾಮ ಯಕ್ಷಗಾನ ನಡೆಯಿತು. ಅನಂತ ಅಡಿ ವಂದಿಸಿದರು. Canara plus news, Kumta.